ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ವ್ಯವಹಾರ ಸದಸ್ಯರು, ಸೇನಾಧಿಪತಿಗಳು, ಮಂತ್ರಿಗಳು ಈ ಮೊದಲಾದವರ ಲಕ್ಷಣಗಳನ್ನು ಭೀಷ್ಮನು ಯುಧಿಷ್ಠಿರನಿಗೆ ತಿಳಿಸಿದುದು ಎಂಬ ಎಂಬತ್ತ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ತಾತ, ವ್ಯವಹಾರ ಸಭೆಯ ಅಧಿಕಾರಿಗಳು, ಯುದ್ಧ ಕಾಲದಲ್ಲಿ ಸಹಾಯಕರು, ಸ್ನೇಹಿತರು, ಸೇನಾಧಿಪತಿಗಳು, ಮಂತ್ರಿಗಳು ಇವರೆಲ್ಲ ಎಂತೆಂತಹ ಗುಣವುಳ್ಳವರಾಗಿರಬೇಕು, ಇದನ್ನು ತಿಳಿಸಬೇಕು ಎಂದು ಯುಧಿಷ್ಠಿರನು ಕೇಳಲು ಭೀಷ್ಮನು, ಯುಧಿಷ್ಠಿರ, ವ್ಯವಹಾರ ಸಭೆಯ ಅಧಿಕಾರಿಗಳೆಲ್ಲ ಅಕಾರ್ಯಗಳಿಗೆ ನಾಚುವವರಾಗಿ ಇಂದ್ರಿಯ ನಿಗ್ರಹ, ತಾಳ್ಮೆ, ಸತ್ಯ ವಚನ, ಸೌಶೀಲ್ಯಗಳುಳ್ಳವರಾಗಿರಬೇಕು. ನ್ಯಾಯ ಅನ್ಯಾಯಗಳನ್ನು ತಿಳಿಸಲು ಶಕ್ತರಾಗಿರಬೇಕು. ನಿನಗೆ ಯಾವಾಗಲೂ ಬೆಂಬಲವಾಗಿ ಪರಾಕ್ರಮಿಗಳು, ಬ್ರಾಹ್ಮಣ ವಿಶ್ವಾಸವುಳ್ಳವರು, ವಿದ್ಯಾವಂತರು, ಯಾವಾಗಲೂ ರಾಜಕಾರ್ಯಗಳಲ್ಲಿ ಉತ್ಸಾಹವುಳ್ಳವರು ಆದ ಮನುಷ್ಯರನ್ನು ನಿನ್ನ ಎಲ್ಲ ಕಷ್ಟಕಾಲಗಳಲ್ಲಿಯೂ ಸಹಾಯಕರನ್ನಾಗಿ ಇಟ್ಟುಕೊಳ್ಳಬೇಕು. ಸತ್ಕುಲದಲ್ಲಿ ಜನಿಸಿ ಪೂಜಾರ್ಹನಾದ ಮನುಷ್ಯನು ಯಾವಾಗಲೂ ತನ್ನ ಶಕ್ತಿಯನ್ನು ಮರೆಸಿ ಮೈಗಳ್ಳನಾಗುವುದಿಲ್ಲ. ಅವನು ನಿನ್ನ ಕಷ್ಟದಲ್ಲಿಯಾಗಲಿ, ಸುಖದಲ್ಲಿಯಾಗಲಿ, ರೋಗ ದಶೆಯಲ್ಲಿಯಾಗಲಿ, ಮರಣದಲ್ಲಿಯಾಗಲಿ ನಿನ್ನನ್ನು ಅಗಲಲಾರನು. ಅಂತಹವನನ್ನೇ ನೀನು ನಿನ್ನ ಸುಹೃತ್ತನ್ನಾಗಿ ಪಡೆಯಬೇಕು. ಇಂತಹ ಗುಣವುಳ್ಳವನೇ ನಿನಗೆ ನಿಜವಾದ ಮಿತ್ರನು. ನಿನ್ನ ಸೇನಾಧಿಪತಿಗಳು ಸತ್ಕುಲದಲ್ಲಿ ಜನಿಸಿದವರಾಗಿ ರೂಪದಲ್ಲಿಯೂ ವಿದ್ಯೆಯಲ್ಲಿಯೂ ಶ್ರೇಷ್ಠರೆನಿಸಿ ಸಮರ್ಥರಾಗಿ ನಿನ್ನಲ್ಲಿ ಭಕ್ತಿಯುಳ್ಳವರಾಗಿರಬೇಕು. ಹೀನ ಕುಲದಲ್ಲಿ ಹುಟ್ಟಿದವರು, ಆಶೆಯುಳ್ಳವರು, ಲಜ್ಜೆಯಿಲ್ಲದ ಕ್ರೂರ ಸ್ವಭಾವಿಗಳು ನಿನ್ನಿಂದ ಪ್ರಯೋಜನವನ್ನು ಹೊಂದುವವರೆಗೂ ನಿನ್ನನ್ನು ಆಶ್ರಯಿಸಿರುವರೇ ಹೊರತು ನಿನ್ನ ಕೈ ತೆಗ್ಗಿ ತೆಗ್ಗಿದೊಡನೆ ನಿನ್ನನ್ನು ಅಗಲುವರು. ಸತ್ಕುಲದಲ್ಲಿ ಜನಿಸಿದವರಾಗಿ ಒಳ್ಳೆಯ ನಡತೆಯುಳ್ಳವರಾಗಿ ಯುಕ್ತ ಯುಕ್ತಗಳನ್ನು ತಿಳಿದು ಕ್ರೂರ ಸ್ವಭಾವವಿಲ್ಲದೆ ದೇಶ ಕಾಲಗಳಿಗೆ ತಕ್ಕ ವಿಧಿಗಳನ್ನು ಅರಿತವರಾಗಿ ಯಜಮಾನನ ಕ್ಷೇಮವನ್ನೇ ಯಾವಾಗಲೂ ಬಯಸುವ ಗುಣವುಳ್ಳ ಮನುಷ್ಯರನ್ನೇ ಅರಸನಾದವನು ತನ್ನ ಮಂತ್ರಿಗಳನ್ನಾಗಿ ಏರ್ಪಡಿಸಬೇಕು. ರಾಜೇಂದ್ರ, ಧನ, ಸಮ್ಮಾನ, ವಸ್ತ್ರಾಭರಣಾದಿಗಳಿಂದಲೂ ಸಕಲ ವಿಧ ಭೋಗಗಳಿಂದಲೂ ನೀನು ಅಂತಹವರನ್ನು ತೃಪ್ತಿಗೊಳಿಸಿ ಅವರನ್ನು ನಿನ್ನ ಒಡನಾಡಿಗಳನ್ನಾಗಿ ಇಟ್ಟುಕೊಳ್ಳಬೇಕು. ಒಳ್ಳೆಯ ಗುಣವುಳ್ಳವರಾಗಿ, ವ್ರತೋಪವಾಸಗಳಲ್ಲಿ ಶ್ರದ್ಧೆಯುಳ್ಳವರಾಗಿ, ಸತ್ಯಶೀಲರಾಗಿ, ಉದಾರ ಬುದ್ಧಿಯುಳ್ಳವರು ಯಾವಾಗಲೂ ನಿನ್ನನ್ನು ಕೈಬಿಡದೆ ಹಿಂಬಾಲಿಸುವರು. ಧರ್ಮ ಅಧರ್ಮಗಳ ವ್ಯವಸ್ಥೆಯನ್ನು ತಿಳಿಯಲಾರದ ಮಂದಬುದ್ಧಿಯುಳ್ಳವನಲ್ಲಿ, ಆಚಾರ ನಿಯಮಗಳನ್ನು ಬಿಟ್ಟು ದುರಾಚಾರಿಯಾದವನಲ್ಲಿ ನೀನು ಎಂದಿಗೂ ಸಹವಾಸವನ್ನು ಬೆಳೆಸಬಾರದು. ಒಬ್ಬನ ಸಲುವಾಗಿ ನೀನು ಅನೇಕರ ದ್ವೇಷವನ್ನು ಸಂಪಾದಿಸಬಾರದು. ಆದರೆ ಆ ಮನುಷ್ಯನೊಬ್ಬನೇ ಅನೇಕರಿಗಿಂತಲೂ ಉತ್ತಮನೆಂದು ತೋರಿದರೆ ಅವನನ್ನು ಆಶ್ರಯಿಸುವುದು ತಪ್ಪಲ್ಲ.
ಉತ್ತಮ ಪುರುಷನ ಲಕ್ಷಣಗಳೇನೆಂದರೆ ಅವನು ಪರಾಕ್ರಮಿಯಾಗಿ ಕೀರ್ತಿಯೇ ಪ್ರಧಾನವೆಂದು ತಿಳಿದು ಸದಾ ಕಾರ್ಯೋತ್ಸಾಹ ಪರನಾಗಿರುವನು. ಅಂತಹವನು ಕಟ್ಟುಪಾಡನ್ನು ಬಿಟ್ಟು ಹೋಗುವವನಲ್ಲ, ಸಮರ್ಥರನ್ನು ಗೌರವಿಸುವನು, ಮಿತ್ರರನ್ನು ದ್ವೇಷಿಸನು, ಕಾಮ ಕ್ರೋಧ ಲೋಭ ಮೋಹಗಳಿಂದ ಧರ್ಮವನ್ನು ಬಿಡಲಾರನು, ಅಹಂಕಾರ ಮಮಕಾರಗಳನ್ನು ತೊರೆದು ಯಾವಾಗಲೂ ಸತ್ಯವನ್ನೇ ಹಿಡಿದಿರುವನು. ಇಂದ್ರಿಯಗಳನ್ನು ಜಯಿಸಿ ಮಾನಿಯಾಗಿ ಎಲ್ಲ ಸಮಯಗಳಲ್ಲಿಯೂ ಯುಕ್ತ ಯುಕ್ತಗಳನ್ನು ವಿಮರ್ಶಿಸುವನು. ಅಂತಹ ಮನುಷ್ಯನನ್ನೇ ನೀನು ಮಂತ್ರಿಯನ್ನಾಗಿ ಏರ್ಪಡಿಸಿಕೊಳ್ಳಬೇಕು. ಎಲೈ ಯುಧಿಷ್ಠಿರ, ಸತ್ಕುಲದಲ್ಲಿ ಜನಿಸಿ ಕುಲಾಚಾರವನ್ನು ಬಿಡದಿರುವುದು, ಕುಲಕ್ಕೆ ತಕ್ಕ ಗೌರವ, ತಾಳ್ಮೆ, ಸತ್ಯ, ಸಮಬುದ್ಧಿ, ಆತ್ಮಶುದ್ಧಿ ಇವೆಲ್ಲ ಉತ್ತಮ ಪುರುಷನ ಲಕ್ಷಣಗಳು. ಈ ಗುಣಗಳಿಂದ ಕೂಡಿದವನಿಗೆ ಶತ್ರುಗಳು ಮಿತ್ರರಾಗುವರು. ಇಂದ್ರಿಯ ಜಯದಿಂದಲೂ ಪ್ರಜ್ಞಾ ಬಲದಿಂದಲೂ ಕೂಡಿದ ಅರಸನು ಸಂಪತ್ತನ್ನು ಕೋರುವವನಾದರೆ ಉತ್ತಮ ಕುಲದಲ್ಲಿ ಹುಟ್ಟಿ ತನಗೆ ಆಪ್ತರಾದ ಇತರರಿಗೆ ಕೈವಶವಾಗದೆ ದೃಢ ವಿಶ್ವಾಸದಿಂದಿರುವ ಮತ್ತು ಸಕಲವನ್ನು ಪರೀಕ್ಷಿಸತಕ್ಕ ಶಕ್ತಿಯುಳ್ಳ ತನ್ನ ಕಡೆಯ ಮನುಷ್ಯರ ಸಹಾಯದಿಂದ ಮಂತ್ರಿಗಳ ಗುಣದೋಷಗಳನ್ನೆಲ್ಲ ಆಗಾಗ ತಿಳಿದುಕೊಳ್ಳಬೇಕು. ಐಶ್ವರ್ಯವನ್ನು ಅಭ್ಯುದಯವನ್ನು ಬಯಸುವ ರಾಜನು ನಿರಹಂಕಾರಿಗಳಾಗಿ ಸತ್ಕುಲದಲ್ಲಿ ಜನಿಸಿ ವಿದ್ಯಾವಂತರಾಗಿ ತನಗೆ ವಂಶ ಪರಂಪರೆಯಾಗಿ ಬಂದವರನ್ನೇ ಮಂತ್ರಿಗಳನ್ನಾಗಿ ನಿಯಮಿಸಬೇಕು. ಅವರು ಎಲ್ಲರಲ್ಲಿ ವಿನೀತರಾಗಿ ಸುಶೀಲರಾಗಿ ಪರಾಕ್ರಮ, ಧೈರ್ಯ, ಶಾಂತತೆ, ಬುದ್ಧಿ, ಸ್ವಾಮಿ ಭಕ್ತಿ, ಸ್ಥಿರಬುದ್ಧಿ, ತೇಜಸ್ಸು, ಕಾರ್ಯಸಾಮರ್ಥ್ಯ, ಅನುರಾಗ ಈ ಗುಣಗಳಿಂದ ಕೂಡಿದವರಾಗಿರಬೇಕು. ಕಾರ್ಯನಿರ್ವಾಹ ಸಮರ್ಥರು, ಒಳ್ಳೆಯ ವಯಸ್ಕರು, ಉತ್ತಮ ಗುಣಗಳಲ್ಲಿ ಚೆನ್ನಾಗಿ ಪರೀಕ್ಷಿತರು, ನಿಷ್ಕಪಟ ಸ್ವಭಾವವುಳ್ಳವರು, ಸಂಪತ್ತನ್ನು ವೃದ್ಧಿಗೊಳಿಸತಕ್ಕವರು, ಮಿತ ಭಾಷಿಗಳು, ವಿಚ ವೀರರು, ವಿವೇಚನಾ ಶಕ್ತಿಯುಳ್ಳವರು, ಸತ್ಕುಲ ಪ್ರಸೂತರು, ಕ್ರೂರ ಸ್ವಭಾವವಿಲ್ಲದೆ ದೇಶ ಕಾಲಗಳ ನೆಲೆಯನ್ನು ತಿಳಿದು ಧರ್ಮ ವಿಧಿಗನುಸಾರವಾಗಿ ಯಜಮಾನನ ಕ್ಷೇಮದಲ್ಲಿಯೇ ಕಣ್ಣುಳ್ಳವರು ಆದ ಐವರು ಮಂತ್ರಿಗಳನ್ನು ಎಲ್ಲ ಕಾರ್ಯಗಳಿಗೂ ನಿಯಮಿಸಬೇಕು. ಅಲ್ಪ ಶಕ್ತಿಯುಳ್ಳವರು, ಮಿತ್ರಹೀನರು ಆದ ಮಂತ್ರಿಗಳಿಂದ ಕೆಲಸವು ಸಾಗದು. ಇಂತಹವರು ಪ್ರತಿಯೊಂದು ಕೆಲಸಗಳಲ್ಲಿಯೂ ಸಂದೇಹವನ್ನುಂಟು ಮಾಡುವರು. ಒಳ್ಳೆಯ ವಂಶದಲ್ಲಿ ಹುಟ್ಟಿದರೂ ಧರ್ಮಾರ್ಥಗಳನ್ನು ಕೈಗೂಡಿಸಬಲ್ಲವರಾಗಿದ್ದರು ವಿದ್ಯಾಹೀನನಾದ ಮಂತ್ರಿಯು ಮಂತ್ರಾಲೋಚನೆಗೆ ಅರ್ಹನೆನಿಸಲಾರನು. ಹೀಗೆಯೇ ಸರ್ವವಿದ್ಯಾ ಪಾರಂಗತನಾಗಿದ್ದರು ಹೀನ ವಂಶದಲ್ಲಿ ಜನಿಸಿದವನು ಸಹಾಯಕರಿಲ್ಲದ ಕುರುಡನಂತೆ ಬಹಳ ಸೂಕ್ಷ್ಮ ವಿಷಯಗಳಲ್ಲಿ ಮುಂದುವರಿಯಲು ಸಮರ್ಥನಾಗುವುದಿಲ್ಲ. ಬುದ್ಧಿವಂತನಾಗಿ ಶಾಸ್ತ್ರಗಳನ್ನೋದಿ ಉಪಾಯಗಳನ್ನೆಲ್ಲ ತಿಳಿದವನಾಗಿದ್ದರು ಸ್ಥಿರ ಬುದ್ಧಿಯಿಲ್ಲದ ಮನುಷ್ಯನು ಕಾರ್ಯವರ್ ಕಾರ್ಯಗಳನ್ನು ಕೊನೆಗಾಣಿಸಲಾರನು. ಬುದ್ಧಿಹೀನನು ವಿದ್ಯಾಹೀನನು ಆದವನು ಧೈರ್ಯದಿಂದ ಒಂದು ಕಾರ್ಯದಲ್ಲಿ ಪ್ರವೇಶಿಸಿದರು ಅದರ ಮುಂದಿನ ಫಲವನ್ನು ಅರಿಯಲಾರನು. ಯಜಮಾನನಲ್ಲಿ ಭಕ್ತಿಯಿಲ್ಲದ ಮಂತ್ರಿಯನ್ನು ಎಂದಿಗೂ ನಂಬಬಾರದು. ಆದುದರಿಂದ ಇಂತಹವನಲ್ಲಿ ಮಂತ್ರಾಲೋಚನೆಯನ್ನೇ ನಡೆಸಬಾರದು.
ಇಂತಹವನ ಸಹವಾಸದಿಂದ ವಾಯು ಪ್ರೇರಿತವಾದ ಅಗ್ನಿಯಿಂದ ಮರವು ದಗ್ಧವಾಗುವಂತೆ ರಾಜನು ವಿಪತ್ತಿಗೆ ಗುರಿಯಾಗುವನು. ಕೆಲವು ಸಂದರ್ಭದಲ್ಲಿ ಅರಸನು ತನ್ನ ಭೃತ್ಯನಲ್ಲಿ ಕೋಪಗೊಂಡು ಅವನನ್ನು ಅಧಿಕಾರದಿಂದ ತಪ್ಪಿಸಿದರು, ಅವನೊಡನೆ ಕ್ರೂರ ವಾಕ್ಯಗಳನ್ನಾಡಿದರು. ಆಮೇಲೆ ಪ್ರಸನ್ನನಾಗಿ ಅವನನ್ನು ಪೂರ್ವದ ಸ್ಥಿತಿಯಲ್ಲಿಯೇ ಇರಿಸಬೇಕಾಗಿ ಬರುವುದು. ಆದರೆ ನಿಜವಾದ ಅನುರಾಗವುಳ್ಳ ಭೃತ್ಯರಲ್ಲಿ ಮಾತ್ರ ಇದು ಸಲ್ಲುವುದು. ಅಂತಹವರೇ ಇದನ್ನೆಲ್ಲ ಸಹಿಸಬಲ್ಲರು. ಮಂತ್ರಿಗಳಿಗೂ ಒಮ್ಮೊಮ್ಮೆ ಕೋಪವುಂಟಾಗುವುದು ಸಹಜವೇ. ಯಜಮಾನನ ಹಿತವನ್ನು ಬಯಸಿ ಅಂತಹ ಕೋಪವನ್ನು ಅಡಗಿಸಿಟ್ಟುಕೊಂಡು ಪ್ರಭುವಿನ ಸುಖ ದುಃಖಗಳೆರಡರಲ್ಲಿ ತಾನು ಸಮಭಾಗಿಯಾಗಿರುವವನಲ್ಲಿ ಕಾರ್ಯಾಲೋಚನೆಗಳನ್ನು ಮಾಡಬಹುದು. ತಾನು ಸಕಲ ಗುಣಗಳಿಂದ ತುಂಬಿ ಯಜಮಾನನಲ್ಲಿ ಭಕ್ತಿಯುಳ್ಳವನಾಗಿದ್ದರು, ರಾಜನೀತಿಯಲ್ಲಿ ನಿಪುಣನಾಗಿದ್ದರೂ ಕಪಟಿಯಾದ ಮನುಷ್ಯನು ಆಲೋಚನಾ ಸಭೆಗೆ ಅರ್ಹನಲ್ಲ. ಶತ್ರುಗಳೊಡನೆ ಕಲೆತು ರಾಜ್ಯದ ಪ್ರಜೆಗಳನ್ನು ಆದರಿಸದವನು ರಾಜನಿಗೆ ಶತ್ರು ಸಮಾನನೇ. ಇಂತಹವನಲ್ಲಿಯೂ ಆಲೋಚನೆಯನ್ನು ಮಾಡಬಾರದು. ಅಗ್ನನು, ಅಶುದ್ಧನು, ಗರ್ವಿಯು, ಶತ್ರುಗಳೊಡನೆ ಕೂಡಾಡುವವನು, ಆತ್ಮಸ್ತುತಿಯನ್ನು ಮಾಡಿಕೊಳ್ಳುವವನು, ಲೋಭಿಯು, ಕೋಪ ಸ್ವಭಾವವುಳ್ಳವನು ರಾಜಸಭೆಗೆ ತಕ್ಕವನಲ್ಲ. ಹೊಸದಾಗಿ ಬಂದು ಸೇರಿದವನು ಒಳ್ಳೆ ವಿದ್ಯಾವಂತನಾಗಿ ತನ್ನಲ್ಲಿ ಅನುರಕ್ತನಾಗಿದ್ದರೂ ರಾಜನು ಅವನನ್ನು ಬೇಕಾದ ಹಾಗೆ ಸತ್ಕರಿಸಬಹುದು, ಅವನಿಗೆ ಬೇಕಾದುದನ್ನು ಕೊಡಬಹುದು. ಆದರೆ ಅವನೊಡನೆ ಕಾರ್ಯಾಲೋಚನೆ ಮಾಡಬಾರದು. ಹಿಂದೊಮ್ಮೆ ಅನ್ಯಾಯದಿಂದ ನಿರಾಕರಿಸಲ್ಪಟ್ಟಿದ್ದು ತಿರುಗಿ ಗೌರವಪೂರ್ವಕವಾಗಿ ಅಧಿಕಾರದಲ್ಲಿ ಸೇರಿಸಲ್ಪಟ್ಟವನ ಪುತ್ರನು ಮಂತ್ರಾಲೋಚನೆಗೆ ಅರ್ಹನಲ್ಲ. ಹಿಂದೆ ಅಲ್ಪ ಕಾರಣಕ್ಕಾಗಿ ಶಿಕ್ಷಿಸಲ್ಪಟ್ಟು ದಂಡವನ್ನು ತೆತ್ತವನು ತನಗೆ ಮಿತ್ರನಾಗಿ ಸಕಲ ಗುಣಗಳಿಂದ ತುಂಬಿದವನಾದರೂ ರಾಜನ ಮಂತ್ರಾಲೋಚನೆಗೆ ತಕ್ಕವನಲ್ಲ. ವಿದ್ಯಾವಂತನಾಗಿ ಸ್ವದೇಶದಲ್ಲಿ ಹುಟ್ಟಿ ಸಕಲ ಶಾಸ್ತ್ರಗಳಲ್ಲಿ ಪಾಂಡಿತ್ಯವನ್ನು ಹೊಂದಿ ಪರಿಶುದ್ಧನಾದ ಮನುಷ್ಯನೇ ಆಲೋಚನಾ ಸಭೆಗೆ ಅರ್ಹನು. ಕೀರ್ತಿವಂತನು ಜ್ಞಾನಿಯೂ ಆಗಿ ತನ್ನ ಮತ್ತು ಶತ್ರುಗಳ ಮನಸ್ಸನ್ನು, ಅರಸನ ಮತ್ತು ಮಂತ್ರಿಗಳ ಗುಣಗಳನ್ನು ಚೆನ್ನಾಗಿ ತಿಳಿದು ರಾಜನೇ ತನ್ನ ಪ್ರಾಣವೆಂದು ತಿಳಿದ ಸ್ನೇಹಿತನು ಆಲೋಚನೆಗೆ ಅರ್ಹನಾಗುವನು. ಸತ್ಯಶೀಲನಾಗಿ, ರಹಸ್ಯವನ್ನು ಹೊರಪಡಿಸದವನಾಗಿ, ಉದಾರ ಬುದ್ಧಿಯುಳ್ಳವನಾಗಿ, ಕ್ರೌರ್ಯವಿಲ್ಲದೆ ಲಜ್ಜಾ ಸ್ವಭಾವವುಳ್ಳ ಮತ್ತು ವಂಶ ಪರಂಪರೆಯಾಗಿ ಬಂದವನೇ ಆಲೋಚನಾ ಸಭೆಗೆ ಯೋಗ್ಯನೆನಿಸುವನು. ಸಂತೋಷ ಸ್ವಭಾವವುಳ್ಳವನು, ಸಾಧು ಸಮ್ಮತನು, ಸಮರ್ಥನು, ಪಾಪ ಕಾರ್ಯಗಳಲ್ಲಿ ಪ್ರವೇಶಿಸದೆ ಸಮಯೋಚಿತವಾದ ಆಲೋಚನೆಯನ್ನು ತಿಳಿಸತಕ್ಕವನು ಆಲೋಚನಾ ಸಭೆಯಲ್ಲಿ ಸೇರಲು ಅರ್ಹನು. ಯುಧಿಷ್ಠಿರ, ರಾಜ್ಯ ಪಾಲನೆಯಲ್ಲಿ ಅಪೇಕ್ಷೆಯುಳ್ಳ ಅರಸನು ಲೋಕವನ್ನೆಲ್ಲ ಪ್ರಿಯವಾಕ್ಯಗಳಿಂದ ತನ್ನ ವಶಪಡಿಸಿಕೊಳ್ಳುವ ಶಕ್ತಿಯುಳ್ಳ ಮನುಷ್ಯನಲ್ಲಿ ಆಲೋಚಿಸಬೇಕು.
ಪುರವಾಸಿಗಳು, ಗ್ರಾಮವಾಸಿಗಳು ಧರ್ಮಾನುಸಾರವಾಗಿ ಯಾವನಲ್ಲಿ ನಂಬಿಕೆಯಿಂದ ಇರುವರೋ, ಯಾವನು ಯುದ್ಧ ಸಮರ್ಥನಾಗಿ ನೀತಿ ನಿಪುಣನೆನಿಸಿರುವನು, ಅಂತಹ ಮನುಷ್ಯನಲ್ಲಿ ಆಲೋಚಿಸುವುದು ಒಳ್ಳೆಯದು. ಆದುದರಿಂದ ಇಂತಹ ಸದ್ಗುಣಗಳಿಂದ ತುಂಬಿ ಪೂಜ್ಯರಾಗಿ ರಾಜನು ಅಮಾತ್ಯರು ಮೊದಲಾದ ಪ್ರಕೃತಿಗಳನ್ನು ತಿಳಿದು ಯಶಃಕಾಮಿಗಳಾದ ಮಂತ್ರಿಗಳನ್ನು ಮೂವರಿಗೆ ಕಡಿಮೆಯಿಲ್ಲದೆ ರಾಜನಾದವನು ತನ್ನಲ್ಲಿ ಇಟ್ಟುಕೊಳ್ಳಬೇಕು. ಇಂತಹ ಮಂತ್ರಿಗಳು ತಮ್ಮ ಮತ್ತು ಶತ್ರುಪಕ್ಷದಲ್ಲಿರುವ ಗುಣದೋಷಗಳನ್ನು ಚೆನ್ನಾಗಿ ಗಮನಿಸುತ್ತಿರಬೇಕು. ಅಂತಹ ಮಂತ್ರಿಗಳ ಆಲೋಚನೆಯ ಸಹಾಯದಿಂದಲೇ ರಾಜ್ಯವು ಅಭಿವೃದ್ಧಿಯಾಗಬೇಕು. ರಾಜನಲ್ಲಿರುವ ಲೋಪಗಳನ್ನು ಶತ್ರುಗಳಿಗೆ ತೋರಿಸಿಕೊಡದೆ ಅವರಲ್ಲಿರುವ ಲೋಪಗಳನ್ನು ಗಮನಿಸುತ್ತಿರಬೇಕು. ಅಂಗಗಳೆಲ್ಲವನ್ನು ತನ್ನಲ್ಲಿಯೇ ಅಡಗಿಸಿಟ್ಟುಕೊಳ್ಳುವ ಆಮೆಯಂತೆ ಮಂತ್ರಿಗಳು ತಮ್ಮ ಮಂತ್ರಾಲೋಚನೆಗಳನ್ನು ತಮ್ಮ ಹುಳುಕನ್ನು ಹೊರಪಡಿಸದೆ ಕಾಪಾಡಿಕೊಳ್ಳಬೇಕು. ಅಂತಹವರೇ ಉತ್ತಮ ಮಂತ್ರಿಗಳು. ರಾಜನಿಗೆ ಮಂತ್ರವೇ ಬಲವಾದ ಕವಚವು, ಪ್ರಜೆಗಳು ಅಂಗಗಳು, ರಾಜ್ಯಕ್ಕೆ ಚಾರರೇ ಮೂಲಾಧಾರವು. ರಾಜ್ಯದ ಸಾರವೆಲ್ಲ ಮಂತ್ರವೇ. ರಾಜ್ಯಾಧಿಕಾರಿಗಳು ಮಂತ್ರಿಗಳು ಕ್ರೋಧ, ಗರ್ವ, ಅಸೂಯಾದಿಗಳನ್ನು ಬಿಟ್ಟು ಅನ್ಯೋನ್ಯ ಸಹಕಾರದಿಂದ ಅನುವರ್ತಿಸಿದಾಗಲೇ ಇಬ್ಬರಿಗೂ ಸುಖವುಂಟು. ರಾಜನು ಯಾವಾಗಲೂ ಮನೋವಾಕ್ಕಾಯಗಳೆಂಬ ತ್ರಿಕರಣಗಳಲ್ಲಿ ನಿರ್ದುಷ್ಟವಾದ ಮಂತ್ರಿಗಳಿಂದಲೂ ಬೇರೆ ಬೇರೆಯಾಗಿ ಅಭಿಪ್ರಾಯವನ್ನು ತಿಳಿದು ಅದನ್ನು ತಾನು ವಿಮರ್ಶಿಸಿ ತನ್ನ ಮತ್ತು ಮಂತ್ರಿಗಳ ಅಭಿಪ್ರಾಯ ಭೇದಗಳನ್ನೆಲ್ಲ ಗುರುವಾದ ಬ್ರಾಹ್ಮಣನಲ್ಲಿ ತಿಳಿಸಿ ಅವನಿಂದ ಯುಕ್ತಾಯುಕ್ತಗಳನ್ನು ತಿಳಿದುಕೊಳ್ಳಬೇಕು. ಇಂತಹ ಬ್ರಾಹ್ಮಣರಿಂದ ತೀರ್ಮಾನಿಸಲ್ಪಟ್ಟ ಅಭಿಪ್ರಾಯವು ಸಮ್ಮತವಾಗಿರುವ ಪಕ್ಷದಲ್ಲಿ ಆ ಆಲೋಚನೆಯನ್ನು ನಡೆಸಬೇಕು. ಅರಸನು ರಾಜಕಾರ್ಯಗಳನ್ನು ಹೀಗೆಯೇ ಆಲೋಚಿಸಬೇಕೆಂದು ಮಂತ್ರಜ್ಞರಾದ ಹಿರಿಯರು ವಿಧಿಸಿರುವರು. ಹೀಗೆ ತೀರ್ಮಾನಿಸಿದ ಮಂತ್ರಾಲೋಚನೆಯನ್ನೇ ಅನುಷ್ಠಾನಕ್ಕೆ ತರಬೇಕು. ಅಂತಹವನೇ ಪ್ರಜೆಗಳನ್ನು ವಶೀಕರಿಸಬಲ್ಲನು. ಇಂತಹ ಆಲೋಚನಾ ಸಭೆಯಲ್ಲಿ ಕುಳ್ಳರು, ಗೂನರು, ಕೈಯಿಲ್ಲದವರು, ಕುರುಡರು, ನಪುಂಸಕರು, ಹುಚ್ಚರು, ಸ್ತ್ರೀಯರು ಇವರಾರೂ ಇರಬಾರದು. ಆಲೋಚನಾ ಸ್ಥಳದಲ್ಲಿ ಹಿಂದೆ ಮುಂದೆ ಮೇಲೆ ಕೆಳಗೆ ಎಲ್ಲಿಯೂ ಮರೆಯೇನು ಇರಬಾರದು. ಯಾರಿಗೂ ತಿಳಿಯದ ಪ್ರತ್ಯೇಕ ಸ್ಥಳಗಳಲ್ಲಿ ನಡೆಸಬೇಕಲ್ಲದೆ ಮನಸ್ಸಿನಲ್ಲಿ ಯಾವ ಶಂಕೆಯನ್ನು ಇಟ್ಟುಕೊಳ್ಳದೆ ಕಾಲಹರಣವಿಲ್ಲದೆ ಆಲೋಚಿಸಬೇಕು ಎಂದನು. ಇದು ಎಂಬತ್ತ ಮೂರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.